ರನ್ನ ವೈಭವದ ರಥಯಾತ್ರೆಗೆ ಎರಡು ಬಾರಿ ಜನಪ್ರತಿನಿಧಿಗಳು ಚಾಲನೆ ನೀಡುವ ಮೂಲಕ ಗಮನ ಸೆಳೆದರು. ಫೆಬ್ರವರಿ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ಮುಧೋಳ ಪಟ್ಟಣದಲ್ಲಿ ರನ್ನ ಉತ್ಸವದ ಅಂಗವಾಗಿ ರನ್ನ ವೈಭವದ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಬಾಗಲಕೋಟೆಯ ಜಿಲ್ಲಾಡಳಿತ ಭವನ ಎದುರು ರಥಯಾತ್ರೆಗೆ ಚಾಲನೆ ನೀಡಲು ಜಿಲ್ಲಾಧಿಕಾರಿಗಳು ಸಿದ್ಧತೆ ನಡೆಸಿಕೊಂಡಿದ್ದರು. ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಆರ್ ವಿ ತಿಮ್ಮಾಪೂರ್ ಅವರ ವಿಳಂಬದ ಹಿನ್ನೆಲೆ ಕೆಲಸದ ನಿಮಿತ್ತ ವಾಪಸ್ಸು ತೆರಳಬೇಕಾಗಿರುವಂಥ ಶಾಸಕ ಜೆ ಟಿ ಪಾಟೀಲ್ ಅವರು ಮೊದಲ ಬಾರಿಗೆ ಚಾಲನೆ ನೀಡಿದರು. ಹನ್ನೆರಡು ಗಂಟೆಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ ಆರ್ ಬಿ ತಿಮ್ಮಾಪೂರ್ ಆಗಮಿಸಿ ಚಾಲನೆ ನೀಡಬೇಕಾಗಿತ್ತು. ಆದರೆ ಸಚಿವರು ಬೇಗ ಬಾರದ ಹಿನ್ನೆಲೆ ಬೀಳಗಿ ಮತಕ್ಷೇತ್ರದ ಶಾಸಕರಾಗಿರುವಂಥ ಜೆ ಟಿ ಪಾಟೀಲ್ ಅವರು ಚಾಲನೆ ನೀಡಿದರು. ಸುಮಾರು ಎರಡು ಗಂಟೆಗಳ ಕಾಲ ತಡವಾಗಿ ಆಗಮಿಸಿದ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತೆ ರನ್ನ ವೈಭವದ ರಥಯಾತ್ರೆಗೆ ಚಾಲನೆ ನೀಡಿದರು. ಒಂದೇ ರಥಯಾತ್ರೆಗೆ ಎರಡು ಬಾರಿ ಜನಪ್ರತಿನಿಧಿಗಳು ಚಾಲನೆ ನೀಡಿರುವುದು ಗಮನಾರ್ಹವಾಗಿ ಚರ್ಚೆಗೆ ಗ್ರಾಸವಾಯಿತು. ಸಚಿವ ಆರ್ ವಿ ತಿಮ್ಮಾಪೂರ್ ಅವರ ಬರುವಿಕೆಗಾಗಿ ಕಾಯ್ದು ಅಧಿಕಾರಿಗಳು, ಸಿಬ್ಬಂದಿಗಳು, ಕಲಾವಿದರು ಹಾಗೂ ಸಾಹಿತಿಗಳು ಸುಸ್ತಾಗಿದ್ದರು. ಸಚಿವರ ವಿಳಂಬದಿಂದಾಗಿ ಸ್ಥಳೀಯರು ಸಹ ಅಸಮಾಧಾನ ವ್ಯಕ್ತಪಡಿಸಿದರು. ಬೇಸರಗೊಂಡ ಅಧಿಕಾರಿಗಳು ಸಹ ಮೌನಕ್ಕೆ ಜಾರಿದ್ದರು. ಸಚಿವರು ತಡವಾಗಿ ಆಗಮಿಸಿದ್ದ ಹಿನ್ನೆಲೆಯಲ್ಲಿ ಒಂದೇ ರಥಯಾತ್ರೆಯು ಎರಡು ಬಾರಿಗೆ ಚಾಲನೆ ನೀಡಿರುವಂಥ ಪರಿಸ್ಥಿತಿ ಬಂದಿತು. ಇದರಿಂದ ಈ ಸಾರ್ವಜನಿಕ ವಲಯದಲ್ಲಿ ಚರ್ಚೆಗೆ ಸಹ ಗ್ರಾಸವಾಯಿತು. ಫೆಬ್ರವರಿ ಇಪ್ಪತ್ತೆರಡರಿಂದ ಇಪ್ಪತ್ನಾಲ್ಕರವರೆಗೆ ಮುಧೋಳ ಪಟ್ಟಣದಲ್ಲಿ ರನ್ನ ವೈಭವ ಕಾರ್ಯಕ್ರಮ ಜರುಗಲಿದೆ. ಈ ಹಿನ್ನೆಲೆಯಲ್ಲಿ ಜಿಲ್ಲೆಯಾದ್ಯಂತ ರನ್ನ ರಥಯಾತ್ರೆಯು ಸಂಚಾರ ಮಾಡಿ ಜಾಗೃತಿ ಮೂಡಿಸುವ ಜೊತೆಗೆ ಪ್ರಚಾರ ಪಡಿಸಲಾಗುತ್ತಿದೆ.
ಕ್ವಿಂಟಲ್ ಇತ್ತಂತ ಇಟ್ಕೋರಿ ಉದಾಹರಣೆ.
ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಈ ಬಾರಿ ಬಜೆಟ್ನಲ್ಲಿ ಬಾಗಲಕೋಟೆ ಜಿಲ್ಲೆಗೆ ಹೆಚ್ಚಿನ ಆದ್ಯತೆ ನೀಡಲಿದ್ದಾರೆ ಎಂದು ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿರುವಂಥ ಎಸ್ ಜಿ ನಂಜನಮಠ ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ಅಲ್ಲಿ ಸಾವಿರ ಪ್ರತಿ ಒಂದು ಕ್ವಿಂಟಲ್ಗೆ
ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಬಾಗಲಕೋಟೆ ಜಿಲ್ಲೆಯ ನೀರಾವರಿ ಸೇರಿದಂತೆ ಮೆಡಿಕಲ್ ಕಾಲೇಜಿಗೆ ಹೆಚ್ಚು ಆದ್ಯತೆ ನೀಡಲಿದ್ದಾರೆ. ಈ ಬಗ್ಗೆ ನಾನು ಸಹ ಮನವಿ ಸಲ್ಲಿಸುತ್ತಿದ್ದೇನೆ ಎಂದು ತಿಳಿಸಿದರು.
ಆರುನೂರಿಂದ ಮೇಟಿಯವರು ಮೆಡಿಕಲ್ ಕಾಲೇಜಿನ ಬಗ್ಗೆ ಪ್ರಯತ್ನ ಮಾಡಿ ಬಂದಿದ್ದಾರೆ. ನಾವು ಕೂಡ ನಾಳೆ, ಇವತ್ತು ನಾನು ಹೋಗೋನಿದ್ದೇನೆ ಬೆಂಗಳೂರಿಗೆ. ಈ ಸಾರಿ ಬಜೆಟ್ನಲ್ಲಿ ಮೆಡಿಕಲ್ ಕಾಲೇಜು ಮಂಜೂರಾಗುವಂತೆ ಪ್ರಯತ್ನ ಮಾಡಬೇಕು. ಬಡವರ ಒಂದು ಮಕ್ಕಳು ಕಲಿಯುವಂಥ ಒಂದು ವ್ಯವಸ್ಥೆ ಅಲ್ಲಿ ಆಗ್ತದೆ. ಖಾಸಗಿ ಒಡೆತನದ ಮೆಡಿಕಲ್ ಕಾಲೇಜಿನಲ್ಲಿ ಮಕ್ಕಳಿಗೆ ಎಂ ಬಿ ಬಿ ಎಸ್ ಆಗುವುದು ಬಹಳ ತುಟ್ಟಿ ಆಗ್ತದೆ ಅನ್ನುವಂಥದ್ದನ್ನು ಮನವರಿಕೆ ಮಾಡಿಕೊಂಡು ಮುಖ್ಯಮಂತ್ರಿಗಳಂತ ನಾನು ಕೂಡ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷನಾಗಿ ಮನವಿ ಮಾಡಿಕೊಳ್ಳೋದಕ್ಕೆ ಹೋಗ್ತೇನೆ. ಜನರಿಗೆ ಏನನ್ನ ನಾವು ಹೇಳ್ತೇವೆ, ಮಾತು ಕೊಡ್ತೇವೆ, ಕಾಗದದ ಮುಖಾಂತರ ಬಜೆಟ್ನಲ್ಲಿ ಮಂಡಿಸ್ತೇವೆ. ಅದು ಮುಂದಿನ ಬಜೆಟ್ ಅನ್ನೋದರಲ್ಲೇ ಕಾರ್ಯಗತ ಆಗುವುದರಲ್ಲಾದರೂ ಇರಬೇಕು. ಪ್ರಾರಂಭನೇ ಆಗಲಿಲ್ಲ ಅಂದ್ರೆ ಅಷ್ಟೊಂದು ಸಮರ್ಪಕವಾದಂಥ ಒಪ್ಪಿಗೆಯನ್ನು ಅದಕ್ಕೆ ನಾವು ಕೊಡೋದಕ್ಕಾಗೋದಿಲ್ಲ. ಯಾರು ಸರ್ಕಾರ ಇದ್ದರು. ಈಗ ಯಾರೋ ಹೇಳಿದ್ರು ನಾನು ಮುಂಜಾನೆ ಎರಡು ನೂರು ಎಕರೆ ಕೊಟ್ಟಿದ್ರಂತ, ರಿಯಲ್ ಎಸ್ಟೇಟ್ ಮಾಡ್ಕೊಂಡು ಹೋದ ಅಂತ ಹೇಳಿದ್ರು. ಹೌದಾ ನೀವು ಹೇಳಿ? ಇನ್ನೊಂದು ಎರಡು ನೂರು ಎಕರೆದ ಒಬ್ಬ ಯಾರಿಗೆ ಕೊಟ್ಟಿದ್ರ?
ಅದ ಮೂರು ಎಕರೆನೂ ಇದು ಅದೇ ರೀತಿನೇ ರಿಯಲ್ ಎಸ್ಟೇಟ್ ಮಾಡ್ತಿದ್ದಾರೆ.
ಹಾಂ.
ಅಥವಾ ಹಿಂದಿನ ಸರ್ಕಾರದ ಅವಧಿಗಳಲ್ಲಿ ಒಂದು ನೂರು ಎಕರೆ ಗ್ರೀನ್ ಫುಡ್ ಪಾರ್ಕನ್ನು ಮಾಡಲಾಗಿತ್ತು. ಆದರೆ ಇನ್ನೂವರೆಗೂ ಆ ಹಂಚಿಕೆಯಾದ ಜಾಗೆಯಲ್ಲಿ ಯಾವುದೇ ಇಂಡಸ್ಟ್ರಿ ಇನ್ನೂವರೆಗೂ ಹಾಕಿಲ್ಲ. ಸಾಕಷ್ಟು ಜಾಗ ಇದ್ದರೂ ಐವತ್ಮೂರು ಎಕರೆ ಗುರುದತ್ ಟೆಕ್ಸ್ಟೈಲ್ ಅನ್ನುವ ಒಂದು ಕಂಪ್ನಿಗೆ ಹಿಂದಿನ ಬಿ ಜೆ ಪಿ ಸರ್ಕಾರ ಅಲೋಟ್ ಮಾಡಿದೆ. ಆದರೆ ಇನ್ನೂವರೆಗೂ ಆ ಟೆಕ್ಸ್ಟೈಲ್ ಕಂಪನಿ ಪ್ರಾರಂಭ ಮಾಡಿಲ್ಲ. ಅದಕ್ಕೆ ಕೆ ಡಿ ಬಿ ಸಂಬಂಧಪಟ್ಟ ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಅಲ್ಲಿ ಹೊಸ ಉದ್ಯಮೆದಾರರು ಏನು ಯಾರ್ಯಾರು ಜಾಗ ತಗೊಂಡಾರ ಅವರು ಶೀಘ್ರದಲ್ಲಿ ಅಲ್ಲಿ ಕಾರ್ಖಾನೆಗಳನ್ನಾಗಲಿ ಸಣ್ಣ ಉದ್ಯಮಿಗಳನ್ನಾಗಲಿ ಪ್ರಾರಂಭ ಮಾಡ್ಬೇಕಂತ ನಾನಿಲ್ಲಿ ಸರ್ಕಾರವನ್ನು ಆಗ್ರಹಿಸ್ತೀನಿ. ಅದೇ ರೀತಿ ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂಡು, ಸರ್ಕಾರಕ್ಕೆ ಮನವಿ ಮಾಡಿಕೊಂಡು ಯಾರ್ಯಾರು ಅಲೋಟ್ ಮಾಡೈತಿ ಅವರು ತ್ವರಿತವಾಗಿ ಈ ಉದ್ಯೋಗ ಅವಕಾಶವನ್ನು ಸೃಷ್ಟಿ ಮಾಡಬೇಕು. ಇಲ್ದಿದ್ರೆ ಅದನ್ನು ವಾಪಸ್ ತಗೊಂಡು ಬೇರೆ ಯಾರು ಮುಂದೆ ಬರ್ತಾರ ಉದ್ಯಮಿದಾರರು ಅವ್ರಿಗೆ ಹಂಚಿಕೆ ಮಾಡ್ಬೇಕಂತ ನಾನಿಲ್ಲಿ ಸರ್ಕಾರಕ್ಕೆ ಮನವಿ ಮಾಡ್ತೀನಿ.
ಬಿ ಪಾಟೀಲ್ರು ಯಾವುದೇ ಒಂದು ಖಾತೆ ಕೊಟ್ಟಾಗ ಕ್ರಿಯಾಶೀಲರಾಗಿ ಕೆಲಸ ಮಾಡ್ತಕ್ಕಂಥದ್ದು ನೋಡಿದ್ದೆ. ಹಿಂದೆ ಈ ನೀರಾವರಿ ಸಚಿವರಾಗಿದ್ದಾಗೂ ಕೂಡ ನಮ್ಮಲ್ಲಿ ಕೃಷ್ಣಾ ಮೇಲ್ದಂಡೆಗೆ ಕೆಲವೊಂದು ಹೆಚ್ಚಿನ ಹಣಕಾಸನ್ನು ಕೊಡುವಂಥ ಪ್ರಯತ್ನ ಮಾಡಿದರು. ಆದರೆ ಆ ಕಡೆ ಹೆಚ್ಚು ಕೆರೆ ತುಂಬಿಸ್ತಕ್ಕಂಥ ಒಂದು ಯೋಜನೆ ಹಾಕ್ಕೊಂಡಿದ್ರೆ ನಾನು ನನ್ನ ಅಂದಾಜು ನೂರ ಮೂವತ್ತರಿಂದ ನೂರ ನಲವತ್ತು ಕೆರೆ ತುಂಬುವಂಥ ಒಂದು ಕಾರ್ಯವನ್ನು ಅಲ್ಲಿ ಬಿಜಾಪುರದಲ್ಲಿ ಮಾಡಿದ್ದು ಅವರ ಕ್ರಿಯಾಶೀಲತೆಗೆ ಸಾಕ್ಷಿ. ಯಾಕಂದರೆ ಅಲ್ಲಿ ಜನರನ್ನು ಕೇಳಿ ನಾನು ಎಲ್ಲಿ ಕೆರೆ ತುಂಬಿಸ್ಯಾರ ಅಲ್ಲಿ ನಮಗೆ ಬರ ಅನ್ನೋದು ಹೋಗ್ಬಿಟ್ಟೈತಿ.
ಬರ ಅನ್ನೋದು ಹೋಗೈತಿ. ನೀರು ಕೆರೆ ತುಂಬಿದ್ರಿಂದ ಕೆರೆ ನೀರು, ಕೆರೆ ತುಂಬಿದ್ರಿಂದ ಅದ್ರ ಕೆಳಗಿರುವಂಥ ಬೋರು, ಬತ್ತಿದ ಬೋರು ನೀರು ಬರ್ತಾ ಇವೆ, ಬಾವಿ ನೀರು ಬರ್ತಾ ಇವೆ. ಈ ಮುತ್ಸದ್ದಿತ್ವದ ವಿಚಾರ ಅಂತಾರೆ. ಅಂದ್ರೆ ಮುಂದಿನ ಪೀಳಿಗೆ ಬದುಕನ್ನು ಕಟ್ಟಿಕೊಳ್ಳುವುದಕ್ಕೆ ಮಾಡುವಂಥ ವ್ಯವಸ್ಥೆ.